ಕಾಂತೆ,
ಕಾಂತ, ನೀನು ಹೋಗುವ ಪಯಣವೆಲ್ಲಿಗೆ?
ಏ ಕಾಂತೆ, ನಾನು ಹೋಗುವ ಪಯಣ ಗೋಷ್ಠಿ ನಿನಗೆ ಆತಕ್ಕೆ ಬೇಕು ಸುಂದರಿ.
ನಿನ್ನ ಸತಿ ನಾನಲ್ಲವೇ?
ಹೌದು ಸುಂದರಿ,
ಮತ್ತ ನನಗಲ್ಲದ ಮತ್ತಿನ್ಯಾರಿಗೆ ತಿಳಿಸುವೆ?
ಈ ಸಮಯದಲ್ಲಿ ತಿಳಿಸುವುದಿಲ್ಲ ಸುಂದರಿ.
ಮತ್ತೆ ಯಾವ ಸಮಯದಲ್ಲಿ ತಿಳಿಸುವೆ?
ಆ ಸಮಯ ಬಂದು ಆಗ ನಾನೇ ನಿನಗೆ ತಿಳಿಸುವುದು ಸುಂದರಿ.
ಆ ಸಮಯ ಯಾವಾಗ ಬರುವುದು ಪ್ರಿಯ?
ರಾತ್ರಿ ಹೊತ್ತು ಸುಂದರಿ, ಅದು ನೋಡಲೇಬೇಕು ಸುಂದರಿ.
ಕಾದು ನೋಡಬೇಕೆ? ಕಾದು ನೋಡುವ ಮೊದಲು ಆ ಸಮಯ ಹೀಗೆ ಬಂದಿರುವುದೆಂದು ತಿಳಿ.
ಸಾಧ್ಯವಿಲ್ಲ ಸುಂದರಿ,
ಯಾತಕ್ಕೆ ಸಾಧ್ಯವಿಲ್ಲ ಕಾಂತ?
ತಿಳಿಸಿ ಹೋಗುವುದಿಲ್ಲ ಸುಂದರಿ.
ತಿಳಿಸಿ ಹೋದರೆ ಏನಾಗುವುದು?
ಸೋಲಾಗುವುದು ಸುಂದರಿ.
ಹಾಗಂತ ಯಾರು ಹೇಳಿದರು?
ನಾನು ಹೇಳುವೇನು ಸುಂದರಿ,
ನಿನಗೇಗೆ ತಿಳಿದಿರುವುದು?
ಸಹಜವಾಗಿ ತಿಳಿದಿರುವುದು ಸುಂದರಿ.
ಇದಕ್ಕೂ ಮುನ್ನ ಹೋಗಿರುವೆಯಾ?
ವೇ ವೇದ ಶಾಸ್ತ್ರ ಪುರಾಣಗಳೆಲ್ಲ ಹೇಳಿರುವ ಸುಂದರಿ.
ನೀನು ಓದಿ ನೋಡಿರುವೆಯಾ?
ಹೌದು ಸುಂದರಿ.
ಕಾಂತ, ಪ್ರಿಯ, ನೋಡು ನೋಡು ನೋಡು,
ಹೇ ಸುಂದರಿ, ಪ್ರಿಯರೇ, ಸುಂದರಿ, ಸಹಜವಾಗಿ ನೋಡುವೇನು ಸುಂದರಿ.
ಹೇಳುವೆನು ಕೇಳು.
ಏನು ವಿಸ್ತಾರವಾಗಿ ಹೇಳು ಸುಂದರಿ.
ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನಗೆ ಓ ಜಾಣ, ಎಲ್ಲಿಗೆ ನಿನ್ನಯ ಪಯಣ? ರತ್ನ ಮಣಿಮಯ ರಥವನೇರಿ ಹೋಗುವುದೆಲ್ಲಿಗೆ ಬರಲಿ? ರತ್ನ ಮಣಿಮಯ ರಥವನೇರಿ ಹೋಗುವುದೆಲ್ಲಿಗೆ ಬರಲಿ? ಕರವ ಮುಗಿಯುವೆನು ನಿನಗೆ ತರವೇನು, ಕರವ ಮುಗಿಯುವೆನು ನಿನಗೆ ತರವೇನು, ತಿಳಿಸು ಪಯಣದ ವಿವರವ. ಪ್ರಿಯ
ಪ್ರಿಯಳೇ, ಹೇ ಸುಂದರಿ, ಸಹಜ ಅದರ ಗೋಷ್ಠಿ ನಿನಗೆ ಯಾತಕ್ಕೆ ಬೇಕು ಸುಂದರಿ?
ಕಾಂತ, ಎಲ್ಲಿಗೆ ಎಂದು ಕೇಳುತ್ತಿರುವೆ? ನಾನು ನಿನ್ನ ಸತಿಯಲ್ಲವೇ? ಅದಕ್ಕಾಗಿ ನಿನಗೆ ಬೇಕಾಗಿರುವುದು.
ಎಷ್ಟು ಮಾತ್ರಕ್ಕೆ ತಿಳಿಸುವುದಿಲ್ಲ ಸುಂದರಿ.
ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನಗೆ ಓ ಜಾಣ, ಎಲ್ಲಿಗೆ ನಿನ್ನಯ ಪಯಣ? ಅಹೋ ಕಾಂತ, ರತ್ನ ಖಚಿತವಾದ ರಥಕ್ಕೆ ಮುತ್ತಿನ ಕಳಸವನ್ನಿಟ್ಟು ಸುಂದರವಾದ ಅಶ್ವಗಳನ್ನು ಬಂಧಿಸಿ ಸತಿಯಾದ ಎನಗೆ ಯಾವ ವಿಚಾರವನ್ನು ತಿಳಿಸದೆ ಧನುರ್ಧಾರಿಯಾಗಿ ನೀನು ಹೋಗುವ ಪಯಣವೆಲ್ಲಿಗೆ ರನ್ನ ಬುದ್ಧಿ ಸಂಪನ್ನ?
ಹೇ ಕಾಂತೆ, ಆ ಹೇ ಸುಗುಣ ಕಿನ್ನಳಾದ ಚಂದ್ರಮುಖಿ ಮತ್ ಪ್ರಾಣಸಗೆ. ಹೇ ಸುಂದರಿ, ಎನ್ನ ಪಯಣದ ಘೋಷಣೆ ನಿನಗ್ಯಾತಕ್ಕೆ ಬೇಕು?
ಸುಂದರ, ನನಗಲ್ಲದೆ ಇನ್ಯಾರಿಗೆ ಬೇಕಾಗಿರೋದು?
ಹೇ ಸುಂದರಿ, ಚಿನ್ನದ ತಟ್ಟೆಯಳು ತೆಗೆದುಕೊಂಡ ಬಂದ ಶ್ವೇಷ ಚಂದನ ತಾಂಬೂಲಾದಿಗಳ ದ್ರವ್ಯ ಪರಿಮಳಿಂದ ಜನ್ನಂ ಸಂತೋಷ ಪಡಿಸಿದ್ದೇ ಸಾಕು.
ಪ್ರಿಯ,
ಹೇ ವಲ್ಲಭೆ,
ಹ್ಮ್ ಪ್ರಿಯ,
ವಿಕ್ರಮನಾದ ಬಳಿಕ ಯಾವುದಾದರೂ ಒಂದು ಕಾರ್ಯವಿದ್ದೇ ಇರುತ್ತದೆ, ಅದನ್ನು ನೀನು ಕೇಳಬಹುದೇ ಪ್ರಭಾವತಿ? ಇದೇನು ಸ್ತ್ರೀಯರ ಪದ್ಧತಿ?
ಹ್ಮ್ ಪ್ರಿಯ, ಒಂದೇ ಹಠವನ್ನು ಹಿಡಿದಿರುವೆಯಾ?
ಹೇ ಪ್ರಿಯಳೇ, ಸಹಜವಾಗಿ ಹಿಡಿದುಕೊಂಡಿರುವೇನು ಸುಂದರಿ?
ಸತಿಯ ಮುಂದೆ ತಿಳಿಸುವುದಿಲ್ಲವೆಂದು ಹೇಳಿದೆಯಾ?
ಸಹಜವಾಗಿ ತಿಳಿಸುವುದಿಲ್ಲ ಸುಂದರಿ.
ಹೇಳಬೇಲೆ ಕೇಳು.
ಅದೇನು ವಿಸ್ತಾರವಾಗಿ ಹೇಳು ಸುಂದರಿ.
ಪ್ರಿಯ ಪ್ರಿಯ ಹೃದಯ ರಾಜನೇ ಬಾ. ಪ್ರಿಯ, ಓ ಪ್ರಿಯ, ಚೆನ್ನಾಗಿ ಕೇಳು.
ಹೇ ಪ್ರಿಯಳೇ, ಹೋ ಪ್ರಿಯಳೇ, ಅದೇನು ವಿಸ್ತಾರವಾಗಿ ಹೇಳು ಪ್ರಿಯಳೇ.
ಪ್ರಿಯ ಪ್ರಿಯ ಹೃದಯ ರಾಜನೇ ಬಾ, ತಳ ತಳನೆ ಹೊಳೆವ ರತ್ನ ಕಥಿತ ರಥವ, ತಳ ತಳನೆ ಹೊಳೆವ ರತ್ನ ಕಥಿತ ರಥ, ಕಂಡು ಮೀಟಿತೆನ್ನ ಜೀವ. ಪ್ರಿಯ ಪ್ರಿಯ.